ಈ ಜಗತ್ತೊಳಗ ಇದೊಂದ್ ಕೆಟ್ಟದೈತಿ, ಇದನ್ನ ತೆಗೆದ್ ಹಾಕ್ಬೇಕಂತ ಅನ್ಸಿದ್ ವಿಚಾರ ಯಾವ್ದಾರ ಐತನ?
love.
love. ಇದೊಂದ್ ಕೆಟ್ಟದ ವಿಚಾರ ಐತಿ, ಇದನ್ನ ತೆಗೆದ್ ಹಾಕ್ಬೇಕಂತ ಅನ್ಸಿದ್ವಿ ಯಾವ್ದಾರ ಒಂದ್ ವಿಚಾರ ತೆಗ.
ಒಂದ್ ಹುಡ್ಗ ಹುಡ್ಗಿ ಹೊಂಟ್ರ ಅದ ವೇ ಒಳಗ್ ನೋಡ್ಬಾರ್ದು, ಲವರ್ ಅಂತ ಹೇಳೇನ ನೋಡ್ಬಾರ್ದು.
ನೋಡ್ಬಾರ್ದು. Okay, super. ಈ ಜಗತ್ತೊಳಗ ಇದೊಂದ್ ಕೆಟ್ಟದೈತಿ, ಇದನ್ನ ತೆಗೆದ್ ಹಾಕ್ಬೇಕಾಗೈತಿ ಅನ್ನೋ ಒಂದು ವಿಚಾರ ಯಾವ್ದಾರ ಇದ್ರ?
ಸಂಬಂಧಿಕರ.
ಜಾತಿ ವ್ಯವಸ್ಥೆ. ಜಾತಿ ವ್ಯವಸ್ಥೆ.
ಜಾತಿ ಕಾಸ್ಟಿಸಮ್ ಕರೆಕ್ಟ್ ಅಣ್ಣ.
ಕಾಸ್ಟಿಸಮ್.
ಮತ್ತಣ್ಣ?
ಸಂಬಂಧಿಕರು ಇದ ಜಾತಿ ಇದನ್ನ.
ಕೆಟ್ಟದ ವಿಚಾರ ಐತಿ, ಇದನ್ನ ತೆಗೆದ್ ಹಾಕ್ಬೇಕಂತ ಅನ್ಸಿದ್ ಯಾವ್ದಾರ ಐತನ?
ಕಾಸ್ಟಿಸಮ್.
ಕಾಸ್ಟಿಸಮ್. ಕಾಸ್ಟಿಸಮ್. ಜಾತಿ ವ್ಯವಸ್ಥೆ ಒಟ್ಟು ತೆಗೆದ್ ಹಾಕೋ.
ತೆಗೆದಾಕ.
ಮಸ್ತನ ಅಣ್ಣ. ಈ ಜಗತ್ತೊಳಗ ಇದೊಂದ್ ಕೆಟ್ಟ ವಿಚಾರ ಐತಿ, ಇದನ್ನ ತೆಗೆದ್ ಹಾಕ್ಬೇಕಂತ ಅನ್ಸಿದ್ ಯಾವ್ದಾರ ವಿಚಾರ ಐತನ?
ಏನ್ ಹೇಳ್ತಾನಪ್ಪ?
ಬಸ್ ಫ್ರೀ ತೆಗಿಬೇಕಾಗಿತ್ತು.
ಯಾವ್ದನ?
ಬಸ್
ಫ್ರೀ ಪೈಲ ತೆಗಿಬೇಕಾಯ್ತ.
ಅದರಿಂದ ಎಷ್ಟು ಗೋಳಾಗತ್ತಣ್ಣ ನಿಮಗ?
ಹೋಗೋ ಮುಂದ್ ರಶ್.
ನಮ್ಮ ಹುಡುಗರು ಕಾಲೇಜ್ ಬರಾಕ್ ಗೊತ್ತಿಲ್ಲ ನೋಡೋಣ, ದಿನ 6:30 ನಿಂದಿರ್ತಾನು, 9 ಬಸ್ಸಿಗೆ ಬರ್ತಾನ ನಾವು.
ಹಾ ಅಣ್ಣ.
ಇದು ಬಾಳ ತೊಂದ್ರೆ ಆಗತ್ತ ನಮ್ಗೆ.
ನಿಮ್ ಪ್ರಕಾರ ಬಸ್ ಫ್ರೀ ಇದ್ದಿದನ ತೆಗೆದ್ ಹಾಕ್ಬೇಕಾಗೈತಿ, ಅದೊಂದ ದೊಡ್ಡ ಗೋಳಾಗಿಬಿಟ್ಟೈತೆ. ಓಕೆ ಅಣ್ಣ. love.